ಭಗವದ್ಗೀತೆ ಕೇವಲ ಪಾಠವಲ್ಲ, ಇದು ಜೀವನದ ದಿಕ್ಕು ತೋರಿಸುವ ಆಧ್ಯಾತ್ಮಿಕ ನಕ್ಷೆ. ಯುದ್ಧ ಭೂಮಿಯ ಮಧ್ಯದಲ್ಲಿ ಜನಿಸಿದ ಈ ಶ್ಲೋಕಗಳು ನಮ್ಮ ಮನಸ್ಸಿನೊಳಗಿನ ಯುದ್ಧಗಳಿಗೆ ಉತ್ತರವಾಗಿದೆ. ಪ್ರತಿ ಶ್ಲೋಕವೂ ನಮ್ಮ ಒಳಗಿನ ಧರ್ಮ ಮತ್ತು ಅಧರ್ಮದ ನಡುವಿನ ಯುದ್ಧವನ್ನು ಪ್ರತಿಬಿಂಬಿಸುತ್ತದೆ. ಈ ಸರಣಿಯಲ್ಲಿ ನಾವು ಕೇವಲ ಶ್ಲೋಕವನ್ನಲ್ಲ, ಅದರ ಹಿಂದೆ ಅಡಗಿರುವ ನಿಜವಾದ ತತ್ವಗಳನ್ನು ಈ ವಿಡಿಯೋ ಮೂಲಕ ತಿಳಿದುಕೊಳ್ಳೋಣ ಬನ್ನಿ. ಅರ್ಜುನ ವಿಷಾದ ಯೋಗ ಶ್ಲೋಕ 1. ಧೃತರಾಷ್ಟ್ರ ಯುವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೆ ಸಮವೇತ ಯುಯುತ್ಸವಃ ಮಾಮಕ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಧೃತರಾಷ್ಟ್ರನು ಹೇಳಿದನು, ಧರ್ಮಭೂಮಿಯಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ಸೇರಿರುವ ನನ್ನ ಮಕ್ಕಳು ಮತ್ತು ಪಾಂಡವರ ಮಕ್ಕಳು ಏನು ಮಾಡುತ್ತಿದ್ದಾರೆ ಸಂಜಯ ಅಂತ. ಈ ಶ್ಲೋಕದಲ್ಲಿರುವ ನಿಜವಾದ ತತ್ವಗಳನ್ನು ನಾವು ತಿಳಿಯೋದಾದರೆ, ಧೃತರಾಷ್ಟ್ರ ಅವನು ಒಬ್ಬ ಅಂಧ ರಾಜ. ಅವನು ಕೇವಲ ಕಣ್ಣುಗಳಿಂದ ಅಂಧನಲ್ಲ, ಅವನು ಸತ್ಯ ಮತ್ತು ಧರ್ಮವನ್ನು ನೋಡುವ ಮನಸ್ಸಿಲ್ಲದ ಅಂಧ. ಅವನಿಗೆ ತನ್ನ ಮಕ್ಕಳ ಮೇಲಿರುವ ಮೋಹ ಹೆಚ್ಚು. ಆ ಮೋಹದಿಂದ ಅವರು ಏನೇ ತಪ್ಪು ಮಾಡಿದರೂ ಅವರನ್ನೇನೂ ಕೇಳುತ್ತಿರಲಿಲ್ಲ. ಮತ್ತು ಕುರುಕ್ಷೇತ್ರ, ಕುರುಕ್ಷೇತ್ರ ಅಂದರೆ ಯುದ್ಧ ಭೂಮಿ. ಇದು ನಿಜವಾದ ಸ್ಥಳ, ಆದರೆ ರೂಪಕವಾಗಿ ಇದು ನಮ್ಮ ಜೀವನದ ಯುದ್ಧ ಭೂಮಿ ಅಥವಾ ನಮ್ಮ ಮನಸ್ಸಿನ ಯುದ್ಧ ಭೂಮಿ. ಪ್ರತಿದಿನ ನಮ್ಮೊಳಗಿನ ಸತ್ಯ ಮತ್ತು ಅಸತ್ಯದ ನಡುವಿನ ಯುದ್ಧ ನಡೆಯುತ್ತಿರುತ್ತಲ್ಲ, ಆ ಭೂಮಿನೇ ಈ ಕುರುಕ್ಷೇತ್ರ ಅಥವಾ ಧರ್ಮಕ್ಷೇತ್ರ ಅಂತಲೂ ಕರೀಬೋದು, ಧರ್ಮದ ಭೂಮಿ. ಇದನ್ನು ಧರ್ಮಕ್ಷೇತ್ರ ಎಂದು ಕರೆಯುವುದರಿಂದ ಶ್ಲೋಕ ನಮಗೆ ಏನು ಹೇಳುತ್ತದೆ ಎಂದರೆ, ಇದು ಬರೀ ಯುದ್ಧ ಮತ್ತು ಯುದ್ಧ ಭೂಮಿ ಅಲ್ಲ, ಇದು ಬಂದು ಒಂದು ವ್ಯಾಲ್ಯೂಸ್ ಅಂದರೆ ಮೌಲ್ಯ ಆಗಿರಲಿ, ಇಲ್ಲ ಪ್ರಿನ್ಸಿಪಲ್ಸ್ ತತ್ವಗಳಾಗಿರಲಿ, ಇಲ್ಲ ಸತ್ಯದ ಪರೀಕ್ಷೆ ಆಗಿರುತ್ತೆ. ಯಾಕಂದರೆ ಜೀವನವು ನಮಗೆ ಕೆಲವು ಸ್ಥಳಗಳಲ್ಲಿ ಅದು ಯುದ್ಧ ಥರ ಅನಿಸಿದ್ರೂ ಅದು ಯುದ್ಧವಾಗಿರಲ್ಲ, ಧರ್ಮವನ್ನು ಕಲಿಯುವ ಪಾಠದ ಸ್ಥಳವಾಗಿರುತ್ತೆ. ಮಮಾಕಂ ಮತ್ತು ಪಾಂಡವ. ಧೃತರಾಷ್ಟ್ರನು ಹೇಳುತ್ತಾನೆ, ಮಮಾಕಂ ಅಂದರೆ ನನ್ನ ಮಕ್ಕಳು ಮತ್ತು ಪಾಂಡವ ಅಂದರೆ ಪಾಂಡವರ ಮಕ್ಕಳು ಅಥವಾ ಪಾಂಡವರು. ಅವನು ನಮ್ಮ ಮಕ್ಕಳೊಂದು ಹೇಳುವುದಕ್ಕೆ ವಿಭಜನೆ ಮಾಡುತ್ತಾನೆ. ಏನಂತಂದರೆ, ಧೃತರಾಷ್ಟ್ರ ಆಗಿರಲಿ ಪಾಂಡವ ಇರಲಿ ಇಬ್ಬರು ಒಂದೇ ತಾಯಿಯ ಮಕ್ಕಳು, ಇವರಿಬ್ಬರು ಒಟ್ಟಿಗೆ ಬೆಳೆದಿರ್ತಾರೆ. ಆದರೆ ಮಕ್ಕಳ ಮೋಹದಿಂದ ಇವನು ತನ್ನ ಮಕ್ಕಳನ್ನು ಮಾತ್ರ ತನ್ನ ಮಕ್ಕಳು ಅಂತ ಕರೀತಾನೆ, ಆದರೆ ಪಾಂಡವರನ್ನ ಪಾಂಡುವಿನ ಮಕ್ಕಳು ಅಂತ ಸ್ವಲ್ಪ ದೂರ ವಿಭಜನೆ ಮಾಡಿ ಹೇಳುತ್ತಾನೆ. ಈ ಶ್ಲೋಕದ ಮೂಲಕ ಆಧ್ಯಾತ್ಮಿಕ ತತ್ವ ನಾವೇನು ಕಲಿಬೋದು ಅಂತಂದರೆ, ನಮ್ಮಲ್ಲಿ ಪ್ರತಿಯೊಬ್ಬರು ಪ್ರತಿದಿನ ನಮ್ಮೊಳಗೆ ಒಂದು ಕುರುಕ್ಷೇತ್ರ ಎದುರಿಸ್ತಾ ಇರ್ತೀವಿ. ಅಲ್ಲಿ ನಮ್ಮ ಅಜ್ಞಾನ ಅಂದರೆ ಧೃತರಾಷ್ಟ್ರ ಮತ್ತು ಅಹಂಕಾರ ಅಂದರೆ ದುರ್ಯೋಧನ ಮತ್ತು ಅಂತರಾತ್ಮದ ಧರ್ಮ ಅಂದರೆ ಅರ್ಜುನ ನಡುವಿನ ಯುದ್ಧ ಯಾವಾಗಲೂ ಸದಾ ನಡೆಯುತ್ತಾನೆ ಇರುತ್ತೆ. ಇಡೀ ಭಗವದ್ಗೀತೆನೇ ನಮ್ಮೊಳಗಿರುವ ಸತ್ಯವನ್ನೇ ಮಾತಾಡ್ತಾರೆ. ಹಾಗಾಗಿ ಇದೆಲ್ಲವೂ ನಮ್ಮೊಳಗೆ ಅಡಗಿರುವ ಒಂದು ವಿಷಯಗಳೇ. ಧೃತರಾಷ್ಟ್ರನು ಎಂಬುದು ನಮ್ಮೊಳಗಿರುವ ಅಜ್ಞಾನ ಮತ್ತು ದುರ್ಯೋಧನ ಎಂಬುದು ನಮ್ಮೊಳಗಿರುವ ಅಹಂಕಾರ ಮತ್ತು ಅರ್ಜುನ ಎಂಬುದು ನಮ್ಮೊಳಗಿನ ಧರ್ಮ. ಇದರ ಕ್ಷೇತ್ರವೇ ಕುರುಕ್ಷೇತ್ರ. ಇಲ್ಲಿ ನಡೀತಿರೋ ಯುದ್ಧನೇ ಧರ್ಮಯುದ್ಧ.